ಹುಡುಗಿ ಮನೆಯವ್ರು ಬರ್ತಾರೆ ಅಂತ ರಾಜೇಶ್ವರಿ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತಾರೆ. ಅಮ್ಮ ಅಮ್ಮ, ಕಿರಣ್ ಅಣ್ಣ ಎಲ್ಲಿ ಹೋದ? ಇನ್ನೆಲ್ಲಿ ಹೋಗ್ತಾನೆ? ಆಫೀಸಿಗೆ ಹೋಗಿದ್ದಾನೆ. ಅಲ್ಲ ಕಣಮ್ಮ, ಇವತ್ತು ಅತ್ತಿಗೆ ಅತ್ತಿಗೆ ಮನೆಯವರೆಲ್ಲ ಬರ್ತಾರೆ ಅಂತ ಅವನಿಗೆ ಗೊತ್ತಿದ್ದು ಆಫೀಸಿಗೆ ಹೋಗಿದ್ದಾನ? <laughs> ಇವತ್ತು ಹುಡುಗಿ ಮನೆಯವರೆಲ್ಲ ಬರ್ತಾರೆ ಅಂತ ಅವನಿಗೆ ಗೊತ್ತೇ ಇಲ್ಲ ಕಣೆ. ಏನು, ಅತ್ತಿಗೆ ಬರೋ ವಿಷಯ ಅಣ್ಣಂಗೆ ಗೊತ್ತೇ ಇಲ್ವಾ? ಇರು, ಈಗಲೇ ಫೋನ್ ಮಾಡಿ ಹೇಳ್ತೀನಿ. ಬೇಡ ಕಣೆ, ಸಂಜೆ ಅವನ ಆಫೀಸಿಂದ ಬಂದ ತಕ್ಷಣ ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತಾನೆ ನಾನು ಅವನಿಗೆ ಯಾವ ವಿಷಯನೂ ಹೇಳಿಲ್ಲ. ಹೌದಾ, ಸರಿ. ಆ ಅಮ್ಮ, ಶರಣಣ್ಣ ಈಗ ತಾನೇ ಫ್ರೆಂಡ್ ಮನೆಗೆ ಹೋದ. ಅವ್ನು ಬರೋದು ಸಾಯಂಕಾಲ ಆಗುತ್ತಂತೆ. ಅವನು ಅವನ ಫ್ರೆಂಡ್ ಏನೋ ಕಂಬೈನ್ ಸ್ಟಡಿ ಮಾಡ್ತಾರಂತೆ, ಅದಕ್ಕೆ. ಹೌದಾ, ಒಳ್ಳೇದಾಯ್ತು ಬಿಡು. ಇನ್ನು ಅವರೆಲ್ಲ ಬಂದಾಗ ಗಲಾಟೆ ಆಗುತ್ತಲ್ಲ, ಅವನಿಗೆ ಓದ್ಕೊಳಕ್ ಆಗಲ್ಲ. ಅಲ್ಲಾದ್ರೂ ಚೆನ್ನಾಗಿ ಓದ್ಕೊಳ್ಳಿ. ಸರಿ, ಅದೇನಾದ್ರೂ ಕೆಲಸ ಇದ್ರೆ ನೋಡಿ ಹೋಗು, ನನಗಿನ್ನೂ ತುಂಬ ಕೆಲಸ ಇದೆ. ಸರಿ ಅಮ್ಮ, ಎಲ್ಲ ರೂಮು ಕ್ಲೀನ್ ಆಗಿದೆಯಾ ಅಂತ ನೋಡ್ತೀನಿ. ಹುಡುಗಿ ಮನೆಯವರೆಲ್ಲ ಬಂದ್ಮೇಲೆ.
ಅಳಿಯಂದ್ರಲ್ಲಿ ಕಾಣಿಸ್ತಿಲ್ಲ. ಅವನಿಗೆ ಇವತ್ತು ಆಫೀಸಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತಂತೆ, ಆ, ಹಾಗಾಗಿ ಹೋಗಿದ್ದಾನೆ ಅಷ್ಟೇ. ಬೇಗ ಬಂದ್ಬಿಡ್ತಾನೆ.
ರಾಜೇಶ್ವರಿ ಅವರೇ, ಇವಳು ನಿಮ್ಮ ಮಗಳ? ಹಾಂ, ನನ್ನ ಮಗಳು, ಹೆಸರು ನಿವೇದಿತಾ. ಅವತ್ತು ಅಮ್ಮ ಅವರೆಲ್ಲ ನಿಮ್ಮ ಮನೆಗೆ ಬಂದಾಗ ನನಗೂ ಬರಬೇಕು ಅನ್ನೋ ಇಷ್ಟ ಇತ್ತು. ಆದರೆ ಅವತ್ತು ನನಗೆ ಇಂಟರ್ನಲ್ಸ್ ಇತ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ. ಇವತ್ತು ಅದಕ್ಕೆ ನೋಡ್ದಂಗಾಯ್ತು. ಅದಕ್ಕೆ ನೀವು ತುಂಬ ಚೆನ್ನಾಗಿದ್ದೀರಾ. Thanks Nivedita. ಅದಕ್ಕೇನಮ್ಮ, ಯಾವಾಗ ಬೇಕಿದ್ರೂ ನಮ್ಮ ಮನೆಗೆ ಬಾ. ಅದಕ್ಕೆ ಫಸ್ಟ್ ಮನೆಗೆ ಬರಲಿ, ಆಮೇಲೆ ಅದಕ್ಕೆ ಜೊತೆ ನಾನು ನಿಮ್ಮ ಮನೆಗೆ ಬರ್ತೀನಿ. ಬನ್ನಿ, ಮನೆ ಎಲ್ಲ ನೋಡೋರಂತೆ. ಅಮ್ಮ, ನೀನು ಅಂಕಲ್ಗೂ ಆಂಟಿಗೂ ಮನೆ ತೋರಿಸು, ನಾನು ಅತ್ತಿಗೆಗೆ ಮನೆ ತೋರಿಸ್ತೀನಿ. ಸರಿ ಅಮ್ಮ. ಅದಕ್ಕೆ ಬನ್ನಿ, ಮನೆ ತೋರಿಸ್ತೀನಿ.
ಯಾಕಿವತ್ತು ಇಷ್ಟೊಂದು ತಲೆನೋವ್ತಿದೆ? ಯಪ್ಪ, ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ ಯಾಕೋ ಇವತ್ತು. ಹಾಫ್ ಡೇ ಲೀವ್ ಹಾಕಿ ಮನೆಗಾದ್ರೂ ಹೋಗೋಣ. ಅಯ್ಯೋ, ಇನ್ನೂ ಹನ್ನೊಂದು ಗಂಟೆನಾ? ಒಂದೂವರೆವರೆಗೂ ಕಾಯ್ಬೇಕಲ್ಲಪ್ಪ. ಹೇಗೋ ಒಂದೂವರೆವರೆಗೂ ಕೆಲಸ ಮಾಡಿ ಆಮೇಲೆ ಮನೆಗೆ ಹೋಗೋಣ. ಆಗ್ತಾನೇ ಇಲ್ಲ.
ಅತ್ತಿಗೆ, ಇದು ನನ್ನ ರೂಮು ಹೇಗಿದೆ? ತುಂಬ ಚೆನ್ನಾಗಿದೆ. ಅದಕ್ಕೆ ಅಣ್ಣ ನಿಮ್ಮನ್ನ ನೋಡಕ್ ಬಂದಲ್ಲ ಅವತ್ತು, ನಿಮ್ಮ ಹತ್ರ ಏನಾದರೂ ಮಾತಾಡದ್ನಾ? ಇಲ್ಲ, ಯಾರೂ ಹೇಳಲಿಲ್ಲ ಪ್ರೈವೇಟಾಗಿ ಮಾತಾಡಿ ಅಂತ, ಹಾಗಾಗಿ ನಾವು ಮಾತಾಡಲಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಮ್ಮ ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ ಅವನಿಗೆ, ಹುಡುಗಿನ ಹುಡುಕ್ತೀನಿ ಮದುವೆ ಮಾಡ್ಕೊ ಅಂತ. ಈಗ ಬೇಡ ಆಗ ಬೇಡ ಅನ್ಕೊಂಡು ಹೀಗೆ ತಳ್ಕೊಂಬಂದ. ಮೋಸ್ಟ್ಲಿ ನಿಮ್ಮನ್ನ ನೋಡಿದ ತಕ್ಷಣ ಅಣ್ಣ ಕ್ಲೀನ್ ಬೋಲ್ಡ್ ಅನ್ಸುತ್ತೆ, ಅದಕ್ಕೆ ಒಪ್ಕೊಂಡ್ಬಿಟ್ಟಿದ್ದಾನೆ. <laughs> ನಮ್ಮನೆಯಿಂದ ಬಂದಮೇಲೆ ನಿಮ್ಮಣ್ಣ ಏನಾದರೂ ಹೇಳಿದ್ರಾ? ನಾನು ಕೇಳಿದೆ ಅಣ್ಣ, ಹುಡುಗಿ ಹೇಗಿದ್ದಾರೆ ಹೇಳು ಅಂತ. ನನಗೆ ಗೊತ್ತಿಲ್ಲ, ಅಮ್ಮನೇ ಕೇಳು ಅಂತ ಅಂದ. ಆಮೇಲೆ ಹೇಳಣ್ಣ ಅಂದಿದ್ದಕ್ಕೆ ಚೆನ್ನಾಗಿದ್ದಾರೆ ಅಂದ. ಸರಿ ಅದಕ್ಕೆ ಬನ್ನಿ, ಅಣ್ಣನ ರೂಮ್ ತೋರಿಸ್ತೀನಿ. ಸಾರಿ ಅದಕ್ಕೆ ನಿಮ್ಮಿಬ್ರು ರೂಮ್ ತೋರಿಸ್ತೀನಿ ಬನ್ನಿ. ಅದಕ್ಕೆ ಇದೆ ನಿಮ್ಮಿಬ್ರು ರೂಮ್ ಹೇಗಿದೆ? ಚೆನ್ನಾಗಿದೆ. ನಿವೇದಿತಾ, ಆ ಅದಕ್ಕೆ ನೀವು ಇಲ್ಲೇ ಇರಿ, ಅಮ್ಮ ಯಾಕೋ ಕರಿತಿದ್ದಾರೆ, ಅದೇನು ಅಂತ ಕೇಳ್ಕೊಂಡು ಬರ್ತೀನಿ. ಸರಿ. ನಿವೇದಿತಾ ಅವ್ರ ಅಮ್ಮ ಕರೆದ್ರು ಅಂತ ಕೆಳಗಡೆ ಹೋಗ್ತಾಳೆ. ಆ ಕಡೆ ಕಿರಣ್ ತಲೆನೋವು ಅಂತ ಆಫ್ಟರ್ ಲೀವ್ ಹಾಕಿ ಮನೆಗೆ ಬರ್ತಾನೆ. ಕಿರಣ್ ಮನೆಗೆ ಬರೋ ಅಷ್ಟೊತ್ತಿಗೆ ಸುಮಾ ತಂದೆ ಹಾಗೆ ಕಿರಣ್ ತಂದೆ ಇಬ್ರು ಆಚೆ ಹೋಗಿರ್ತಾರೆ. ಸುಮಾ ತಾಯಿ ಹಾಗೆ ರಾಜೇಶ್ವರಿ ಇಬ್ರು ಅಡ್ಗೆ ಮನೇಲಿ ಇರ್ತಾರೆ. ಹಾಗಾಗಿ ಕಿರಣ್ ಮನೆ ಒಳಗಡೆ ಬಂದಿದ್ದು ಯಾರಿಗೂ ಗೊತ್ತಿರಲ್ಲ.
ಇದ್ಯಾರಿದು ನನ್ನ ಬೆಡ್ರೂಮಲ್ಲಿ?
ಅದು ನಿವೇದಿತಾ.
ಈ ನಿವೇದಿತನಿಗೆ ಎಷ್ಟು ಸತಿ ಹೇಳಿದ್ದೀನಿ, ನಿನ್ನ ಫ್ರೆಂಡ್ಸ್ನೆಲ್ಲ ನನ್ನ ರೂಮ್ ಒಳಗೆ ಕರ್ಕೊಂಬರ್ಬೇಡ ಅಂತ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಇವಳು. ನಿವೇದಿತಾ ಕೆಳಗಡೆ ಇದ್ದಾಳೆ, ನೀವು ಅಲ್ಲೇ ಹೋಗಿ.
ಕಿರಣ್ ಹುಡುಗಿ ಮುಖನ ನೋಡಿಲ್ದೇ ಇರೋದ್ರಿಂದ ಇವಳೇ ತನ್ನ ಮದ್ವೆ ಆಗೋ ಹುಡುಗಿ ಅಂತ ಅವನಿಗೆ ಗೊತ್ತೇ ಇರಲ್ಲ.
ಅಲ್ಲ, ತಲೆನೋವು ಅಂತ ಆಫೀಸಿಗೆ ಹಾಫ್ ಡೇ ಲೀವ್ ಹಾಕಿ ಮನೆಗೆ ಬಂದು ಮಲ್ಕೊಳ್ಳೋಣ ಅಂದ್ರೆ ಇವಳೊಬ್ಳು ತನ್ನ ಫ್ರೆಂಡ್ಸ್ನೆಲ್ಲ ನನ್ನ ರೂಮಿಗೆ ಕರ್ಕೊಂಬಂದು ಕೂರಿಸ್ತಾಳೆ. ನಿವೇದಿತಾ, ನಿವೇದಿತಾ! ಅಲ್ಲ ಕಣೆ,
ಹಾ ಹಾ ನನಗೆ ಗೊತ್ತು ನೀನ್ ಯಾಕೆ ಸೆಟ್ ಮಾಡ್ಕೊಂಡಿದ್ಯಾ ಅಂತ. ಆ ಟೇಬಲ್ ಮೇಲೆ ಇದ್ದಿದ್ದ ವಾಸು ಕಾಣಿಸ್ತಿಲ್ಲ ಅಂತ ತಾನೆ. ಸಾರಿ ಅಣ್ಣ, ಇವತ್ತು ಕಸ ಗುಡಿಸ್ತಾ ಇದ್ನಾ, ಬೈ ಮಿಸ್ಟೇಕ್ ಅದು ಕೆಳಗಡೆ ಬಿದ್ದು ಒಡೆದೋಯ್ತು.
ನಾನು ನಿನ್ಗೆ ಎಷ್ಟು ಸತಿ ಹೇಳಿದ್ದೀನಿ ನನ್ನ ರೂಮಿಗೆ ಬರಬೇಡ ಅಂತ.
ಇವತ್ತು ಅತ್ತಿಗೆ ಮನೆಯವರೆಲ್ಲ ಬಂದಿದ್ದಾರಲ್ಲ, ಅದಕ್ಕೆ ಎಲ್ಲ ರೂಮು ನೀಟಾಗಿದೆಯಾ ಅಂತ ನೋಡ್ತಿದ್ದೆ. ನಿನ್ನ ರೂಮ್ ಸ್ವಲ್ಪ ಗಲೀಜಾಗಿತ್ತು, ಅದಕ್ಕೆ ಕಸ ಗುಡ್ಸೋಣ ಅಂತ ಬಂದೆ. ಬೈ ಮಿಸ್ಟೇಕ್ ವಾಸ್ ಒಡೆದೋಯ್ತು. ಅಣ್ಣ ಒಂದ್ ನಿಮಿಷ. ಅತ್ತಿಗೆ, ಈಗ ಕಿರಣ್ಗೆ ಇವಳು ನಿವೇದಿತಾ ಫ್ರೆಂಡ್ ಅಲ್ಲ, ನಾನ್ ಮದ್ವೆ ಆಗ್ಬೇಕಾಗಿರೋ ಹುಡುಗಿ ಅನ್ನೋದು ಗೊತ್ತಾಗುತ್ತೆ. ಅಣ್ಣ, ಯಾಕೆ ಹಾ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ಯಾ? ಅತ್ತಿಗೆ ನಿನ್ನ ಹತ್ರ ಮಾತಾಡ್ಬೇಕಂತೆ, ನೀವಿಬ್ರು ಮಾತಾಡ್ತೀರಿ, ನಾನು ಕೆಳಗಿರ್ತೀನಿ.
ನಿವೇದಿತಾ,
ನಿಮ್ಮನೆ ತುಂಬ ಚೆನ್ನಾಗಿದೆ. ಸಾರಿ, ನಿಮ್ಮ ಪರ್ಮಿಷನ್ ಇಲ್ಲದೆ ನಾನು ಈ ರೂಮಲ್ಲಿ ಇದ್ದಿದ್ದಕ್ಕೆ ನಿಮಗೆ ಬೇಜಾರಾಯ್ತೇನೋ? ಅದು ನಿವೇದಿತಾ ಮನೆ ಎಲ್ಲ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದ್ಲು, ಹಾಗೆ ಹಾಗೆ ಇದು ನಿಮ್ಮಿಬ್ರು ಬೆಡ್ರೂಮ್ ಅಂತ ಹೇಳ್ತಿದ್ಲು, ಅದಕ್ಕೆ ನೋಡ್ತಾ ಇದ್ದೆ ಅಷ್ಟೇ. ಕಿರಣ್ಗೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಸುಮ್ಮನೆ ಇದ್ರೆ ಚೆನ್ನಾಗಿರಲ್ಲ ಅಂತ ಏನೋ ಒಂದು ಮಾತಾಡ್ತಾನೆ.
It's okay, ಪರವಾಗಿಲ್ಲ. If you don't mind, ನನಗೆ ತುಂಬ ತಲೆನೋವು, ನಾನೊಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಬೇಕು. ನೀವು ಇಲ್ಲಿಂದ ಹೋದರೆ.
ಅಲ್ಲ, ನಾನು ಇವರು ನೋಡಕ್ಕೆ ಅಂತ ಇವ್ರ ಮನೆವರೆಗೂ ಬಂದಿದ್ದೀನಿ, ಆದರೂ ನನ್ನ ಮುಖ ನೋಡಿ ಒಂದು ಸ್ಮೈಲ್ ಕೂಡ ಮಾಡಲಿಲ್ವಲ್ಲ ಇವರು. ಇರಲಿ, ತಲೆನೋವಲ್ಲ, ಅದಕ್ಕಿರಬೇಕು. Okay, take rest.
ಸತ್ಯ, ಅವರೊಬ್ಬರೇ ಇದ್ದಾಗ ಯಾರೇ ನೀವು ಅಂತ ಏನಾದರೂ ಬೈಕ್ ಬಂದಂಗೆ ಬೈದ್ಬಿಟ್ಟಿದ್ರೆ ತುಂಬ ಕಷ್ಟ ಆಗಿರೋದು. ನಾನವತ್ತು ಇವ್ರ ಮುಖ ನೋಡಲೇ ಇಲ್ಲ, ಹಾಗಾಗಿ ನನಗೆ ಇವರೇ ಅಂತ ಗೊತ್ತಾಗಲಿಲ್ಲ. ಚೆನ್ನಾಗಿದ್ದಾರೆ. ಜಾನು, ಈ ರೂಮಲ್ಲಿ ನಾನು ನೀನು ಏಕಾಂತವಾಗಿ ಕಾಲ ಕಳೆಯೋಣ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಈ ರೂಮ್ಗೆ ನಿನ್ನ ಬದಲು ಬೇರೆ ಯಾರೋ ಬಂದಿದ್ರು.
ಅಣ್ಣ ಅಣ್ಣ, ಅಮ್ಮ ಕರೀತಾ ಇದ್ದಾರೆ, ನೀನು ಕೆಳಗೆ ಬರ್ಬೇಕಂತೆ.
ನಿವೇದಿತಾ, ನನಗೆ ತುಂಬ ತಲೆನೋವು, ತಡಿಯೋಕ್ಕಾಗ್ತಿಲ್ಲ. ಒಂದು ಅರ್ಧ ಗಂಟೆ ಮಲ್ಕೊಂಡು ಆಮೇಲೆ ಬರ್ತೀನಿ.
ಸರಿ. ಅಮ್ಮ, ಅಣ್ಣಂಗೆ ತುಂಬ ತಲೆನೋವಂತೆ, ಆಮೇಲೆ ಬರ್ತೀನಿ ಹೋಗು ಅಂದ. ಇರಲಿ ಬಿಡಿ, ಅವರು ರೆಸ್ಟ್ ತಗೊಳ್ಳಿ, ನಾವು ಹೊರಡ್ತೀವಿ. ಇತ್ತೀಚೆಗೆ ಅವನಿಗೆ ಆಫೀಸ್ ಕೆಲಸ ಜಾಸ್ತಿ, ಹಾಗಾಗಿ ತಲೆನೋವು ಬಂದಿರಬೇಕು. ಒಂದು ಸ್ವಲ್ಪ ಹೊತ್ತು ಬರ್ತಾನೆ. ಇಲ್ಲಿವರೆಗೂ ಬಂದು ಅವನನ್ನು ನೋಡದೆ ಹಾಗೆ ಹೋದರೆ ಪಾಪ ಸುಮಾಗೆ ಬೇಜಾರಾಗಲ್ವಾ? ಅಮ್ಮ, ಅಣ್ಣ ಅದಕ್ಕೆ ಇಬ್ರು ಆಗ್ಲೇ ಮಾತಾಡಿದ್ರು. ಹೌದಾ ಸುಮಾ, ನೀನು ಕಿರಣ್ ಜೊತೆ ಮಾತಾಡಿದ್ಯಾ? ಅದು ನಾನು ಮಾತಾಡೋಣ ಅಂತಾನೆ ಹೋದೆ, ಅವರು ತಲೆನೋವು, ನಾನೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂದರು, ಹಾಗಾಗಿ ವಾಪಸ್ ಬಂದೆ.
ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಾದ್ರೆ ಮಲ್ಕೊಳ್ಳಿ.
ಹೌದಾ?
ಇಲ್ಲ, ಪರವಾಗಿಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಿವೇದಿತಾ ಬದಲು ಸುಮ್ಮನೆ ಅವನ ರೂಮಿಗೆ ಕಳಿಸಿ ಅವನನ್ನು ಎಬ್ಸು ಅಂತ ಹೇಳಬೇಕು. ಆದರೆ ನಿವೇದಿತಾ ಇಲ್ಲಿದ್ದಾಗ ಸುಮ್ಮನ್ನ ಕಳ್ಸೋಕ್ಕೆ ಸರಿ ಹೋಗಲ್ಲ, ಏನು ಮಾಡೋದು? ನಿವೇದಿತಾ, ಕಿರಣ್ ತಲೆನೋವು ಅಂತ ತಾನೇ ಮಲಗಿರೋದು, ನೀನು ಹೋಗಿ ಟ್ಯಾಬ್ಲೆಟ್ಸ್ ತಂದ್ಬಿಡ್ತೀಯಾ? ಆಮೇಲೆ ತಲೆನೋವು ಜಾಸ್ತಿ ಆದರೆ ಸುಮ್ಮನೆ ಎಲ್ಲರ ಮೇಲೂ ಕೂಗಾಡ್ತಾನೆ. ಸರಿ ಅಮ್ಮ, ಇನ್ನೇನು ಮಾಡೋದು, ಹೋಗ್ತೀನಿ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕಲ್ಲ.
ನಮ್ಮ ಸುಮಾನು ಜೊತೆಲಿ ಕರ್ಕೊಂಡು ಹೋಗಮ್ಮ.
ಹಾಂ ಸರಿ. ನಿವೇದಿತಾ, ನೀನು ಒಬ್ಳೆ ಹೋಗ್ಬಾ, ಅಕಸ್ಮಾತ್ ಕಿರಣ್ ಎದ್ದು ಬಂದರೆ ಸುಮಾ ಅವನು ಇಬ್ರು ಮಾತಾಡೋದು ಬೇಡವಾ?
ಹೌದಮ್ಮ, ನಿಮ್ಮಮ್ಮ ಹೇಳ್ತಿರೋದು ಸರಿ.
ಸರಿಯಪ್ಪ, ನಾನು ಹೋಗಿ ತಗೊಂಡು ಬರ್ತೀನಿ.
ಶಾಸ್ತ್ರಿಗಳು ಹೇಳಿದ್ರು ಸದ್ಯದಲ್ಲೇ ಒಂದು ಒಳ್ಳೆ ಡೇಟ್ ಇದೆ, ಮದುವೆ ಮಾಡ್ಬಿಡಿ ಅಂತ. ನೀವೇನಂತೀರಾ? ನಮ್ದೇನಿಲ್ಲ, ನೀವು ಹೇಗೆ ಹೇಳ್ತೀರೋ ಹಾಗೆ.
ಸರಿ, ಹಾಗಾದ್ರೆ ಆದಷ್ಟು ಬೇಗ ವಾಲ್ಗ ಊದಿಸ್ಬಿಡೋಣ. ಸರಿ, ಹೊರಡೋಣವೇನೆ?
ಅಯ್ಯೋ, ನಮ್ಮ ಕಿರಣ್ ಇನ್ನೇನು ಬಂದ್ಬಿಡ್ತಾನೆ. ಸುಮಾ ಹೋಗಮ್ಮ, ಕಿರಣ್ಣ ಎಬ್ಸಿ ಕರ್ಕೊಂಡ್ ಬಾ. ನಾನಾ? ಇನ್ ಮುಂದೆ ಇನ್ಯಾರು ಎಬ್ಬಿಸ್ತಾರೆ? ನೀನೇ ತಾನೆ? ಪರವಾಗಿಲ್ಲ ಹೋಗು, ನಾನೇ ಹೇಳ್ತಿದ್ದೀನಲ್ಲ. ಸುಮಾ ಏನು ಮಾತಾಡ್ದೆ ಕಿರಣ್ ರೂಮಿಗೆ ಹೋಗ್ತಾಳೆ. ಅಯ್ಯೋ, ಹೇಗಪ್ಪ ಎಬ್ಸೋದು? ಅದು ನಿಮ್ಮಮ್ಮ ಕರಿತಾ ಇದ್ದಾರೆ, ನಿಮ್ಮಮ್ಮ ಕರಿತಾ ಇದ್ದಾರೆ. ಅಯ್ಯೋ, ಹೇಳ್ತಾನೆ ಇಲ್ವಲ್ಲ ಇವರು. ಹಲೋ, ಎಕ್ಸ್ಕ್ಯೂಸ್ ಮೀ, ಅದು ಅಮ್ಮ ಕರಿತಾ ಇದ್ದಾರೆ.
ನಿವೇದಿತಾ, ನಂಗೆ ಡಿಸ್ಟರ್ಬ್ ಮಾಡಬೇಡ ಕಣೆ.
ನಾನು ನಿವೇದಿತಾ ಅಲ್ಲ, ಸುಮಾ.
ನೀವಾ?
ಅದು ನಿಮ್ಮಮ್ಮ ಕಿರಣ ಎಬ್ಸು ಅಂತ ನನ್ನ ಕಳಿಸಿದ್ರು, ಅದಕ್ಕೆ ಬಂದೆ.
ಹೌದಾ, ಸರಿ, ನೀವು ಹೋಗಿ, ನಾನು ಫ್ರೆಶ್ ಅಪ್ ಆಗಿ ಕೆಳಗೆ ಬರ್ತೀನಿ.
ಅದು ನಾನು ಅಪ್ಪ ಅಮ್ಮ ಈಗ ಮನೆಗೆ ಹೊರಡ್ತಿದ್ವಿ. ನಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಮಾತಾಡಿಸಿ ಹೋಗಬೇಕು ಅಂತ ಕಾಯ್ತಾ ಇದ್ದಾರೆ. ಎಲ್ಲರೂ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಒಂದು ನಿಮಿಷ ಕೆಳಗಡೆ ಬಂದರೆ ನಿಮ್ಮನ್ನು ಮಾತಾಡಿಸ್ಕೊಂಡು ನಾನು ಅಪ್ಪ ಅಮ್ಮ ಮನೆಗೆ ಹೋಗಬೇಕು, ಅದಕ್ಕೆ.
ಸರಿ, ಬರ್ತೀನಿ.
ಕಿರಣ್, ನೀವು ನನ್ನ ಹತ್ರ ಏನೂ ಮಾತಾಡಲ್ವಾ? ಸುಮಾ ಕೇಳಿದ ಪ್ರಶ್ನೆಗೆ ಕಿರಣ್ ಕಂಗಾಲಾಗೋಗ್ತಾನೆ. ಏನಪ್ಪ ಹೇಳೋದು ಇವಾಗ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ನಿಮ್ಮ ಹತ್ರನಾ? ನಿಮ್ಮ ಹತ್ರ ಏನು ಮಾತಾಡಲಿ?
ಅಲ್ಲ, ಈಗಿನ ಹುಡುಗ ಹುಡುಗಿರು ಮದುವೆಗೆ ಮುಂಚೆನೆ ಫೋನಲ್ಲಿ ಮಾತಾಡ್ಕೊಳ್ತಾರೆ, ಫೀಲಿಂಗ್ಸ್ನ ಶೇರ್ ಮಾಡ್ಕೋತಾರೆ. ನೀವು ನೋಡಿದ್ರೆ ಇದುವರೆಗೂ ನನಗೊಂದು ಫೋನು ಮಾಡಿಲ್ಲ. ನಾನು ಮಾಡೋಣ ಅಂದರೆ ನಿಮ್ಮ ಫೋನ್ ನಂಬರ್ ಸಹ ನನಗೆ ಕೊಟ್ಟಿಲ್ಲ. ಅದಕ್ಕೆ ಕೇಳಿದೆ, ಡೈರೆಕ್ಟಾಗಿ ಬಂದರೂ ನಿಮಗೆ ಖುಷಿನೇ ಆಗಲಿಲ್ವಲ್ಲ ಅಂತ.
ಎಲ್ಲರೂ ಕೆಳಗಡೆ ಕಾಯ್ತಾ ಇರ್ತಾರೆ, ಬನ್ನಿ. ಓ ಅಳಿಯಂದ್ರು, ಚೆನ್ನಾಗಿದ್ದೀರಾ? ಹಾಂ
ಅದು ಇಷ್ಟೋ ತನಕ ಇದ್ವಲ್ಲ, ನಿಮ್ಮನ್ನು ಮಾತಾಡ್ಸೇ ಹೋಗೋಣ ಅಂತ ಕಾಯ್ತಾ ಇದ್ವಿ.
ಹಾಂ, ಪರವಾಗಿಲ್ಲ, ಒಳ್ಳೇದಾಯ್ತು ಬಿಡಿ. ಸರಿ, ನಾವೇನು ಬರ್ತೀವಿ, ನೀವು ಆಗಾಗ ನಮ್ಮನೆಗೆ ಬರ್ತಾ ಇರಿ. ಹಾಂ, ಆಯಿತು. ಸರಿ, ಹಾಗಾದರೆ ನಾವೇನು ಬರ್ತೀವಿ, ನೀವು ರೆಸ್ಟ್ ತಗೊಳ್ಳಿ. ಹ್ಞೂ.
ಬನ್ನಿ, ಕುಂಕುಮ ಕೊಡ್ತೀನಿ.
ಸುಮಾ ಕಿರಣ್ ಏನಾದ್ರೂ ಹೇಳ್ತಾರೇನೋ ಅಂತ ಕಾಯ್ತಾ ಇರ್ತಾಳೆ. ಆದ್ರೆ ಕಿರಣ್ ಏನೂ ಮಾತಾಡದೆ ಒಳಗಡೆ ಹೊಟ್ಟೋಗ್ತಾನೆ. ನಾನಿವತ್ತು ಎಷ್ಟು ಖುಷಿಯಿಂದ ಕಿರಣ್ ಮನೆಗೆ ಹೋದೆ. ಕಿರಣ್ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ, ಹಾಗೆ ಹೀಗೆ ಅಂತ. ಆದರೆ ಯಾಕವರು ಏನಪ್ಪ ಯಾವುದ್ರಲ್ಲೂ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ ಅನಿಸ್ತು. ಈ ಮದುವೆನ ಅವರು ಇಷ್ಟಪಟ್ಟಾಗ್ತಿದ್ದಾರ ಅಥವಾ ಅವ್ರ ಅಪ್ಪ ಅಮ್ಮನ ಬಲವಂತಕ್ಕೆ ಒಪ್ಕೊಂಡಿದ್ದಾರ ಒಂದು ಗೊತ್ತಾಗ್ತಿಲ್ಲ. ಫೋನ್ ನಂಬರ್ ಕೊಡಿ ಅಂತ ಬಾಯಿ ಬಿಟ್ಟು ಕೇಳಿದ್ರು, ಅದ್ರ ಬಗ್ಗೆ ಮಾತಾಡಲಿಲ್ಲ. ಇಲ್ಲ, ಈ ವಿಷಯದ ಬಗ್ಗೆ ಅಪ್ಪ ಅಮ್ಮನ ಹತ್ರ ಮಾತಾಡಬೇಕು. ಸುಮ್ಮನೆ ನಾಳೆ ಮದುವೆ ಮಾಡಿಕೊಂಡು ಲೈಫ್ ಲಾಂಗ್ ಸಫರ್ ಪಡೋಕ್ಕಿಂತ ಈಗಲೇ ಹೋಗಿ ಅಪ್ಪ ಅಮ್ಮಂಗೆ ಈ ವಿಷಯ ಹೇಳಬೇಕು. ಸುಮಾ ಅವ್ರ ತಂದೆ ತಾಯಿಗೆ ಕಿರಣ್ ನನ್ನ ಜೊತೆ ಸರಿಯಾಗಿ ಮಾತಾಡಲಿಲ್ಲ ಅನ್ನೋ ಎಲ್ಲ ವಿಚಾರನೂ ಹೇಳ್ತಾಳ. ಮುಂದೆ ಅವ್ರ ಅಪ್ಪ ಅಮ್ಮ ಸುಮಾ ಎಲ್ಲ ಸೇರಿ ಏನು ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.